ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ದೀಪಾವಳಿ ಹಬ್ಬ ಸಡನ್ ಲೊಕೇಶನ್ ಶಿಫ್ಟ್ ಆಗಿದೆ ಅಲ್ಲ, ಪಕ್ಕದಲ್ಲಿ ತಮ್ಮ ಇದ್ದಾನೆ.
ಈಗ ನಾವು ಗುಳ್ಳನ ಮನೆಯಲ್ಲಿ ಒಂದು ಪಟ್ಟೆ ಬಾಂಬ್ ಹೊಡ್ಸಿದ್ದಾಯ್ತಾ?
ಹಾ.
ಮತ್ತೆ ನಮ್ಮ ಮನೆಯಲ್ಲಿ ಹೊಡ್ಸಿದ್ದು.
ಮತ್ತೆ ಭಾರ್ಗವನ ಕಿಸೆಯಲ್ಲಿ ಒಂದು ಬಾಂಬ್ ಇಟ್ಟು ಹೊಟ್ಟೆ.
ಅಯ್ಯೋ,
ತಾಯಿ ಮನೆಗೆ ಬಂದು ಈಗ ವಾಪಸ್ ಪೇಟೆಗೆ ಹೋಗ್ತಾ ಇದ್ದೇವೆ. ಕತೆ ಹೇಗೆಲ್ಲ ಟ್ವಿಸ್ಟ್ ಆಗಿದೆ ಅಂತ ಹೇಳಿದ್ರೆ ಸೂಪರ್ ಆಗಿದೆ. ನನ್ನ ಅವತಾರ ಕೂಡ ಬದಲಾಗಿದೆ.
ನನ್ನ ಅಂಗಿ ಅದು.
ಹೌದು, ಅವನದ್ದೇ ಡ್ರೆಸ್ ಆಯ್ತಾ, ಅವನದ್ದೇ ಫುಲ್ ಓವರ್, ಕರೆಕ್ಟ್ ಅಲ್ಲ?
Sweat shirt.
Sweat shirt.
Sweat shirt.
ಆಮೇಲೆ ಅವನದ್ದೇ
ಜಾಗರ್ಸ್.
ಜಾಗರ್ಸ್ ಹಾಕೊಂಡಿದ್ದೇನೆ. ತಾಯಿ ಮನೆಯಲ್ಲಿ ಎಕ್ಸ್ಟ್ರಾ ಬಟ್ಟೆ ಇರ್ಬೇಕು ಅಂತ ಹೇಳುದು ಅದಕ್ಕೆ, ಹೆಣ್ಮಕ್ಳದ್ದು. ನನ್ನದುಂಟು ಎಕ್ಸ್ಟ್ರಾ ಬಟ್ಟೆ ಉಂಟು.
ನಾನು ಹೆಣ್ಮಕ್ಳಲ್ಲ.
ಹೆಣ್ಣು ಮಕ್ಳದ್ದು ಮತ್ತೆ ಅದು ನೀನು ಅದರಿಂದ ಅಲ್ಲ ಆಯ್ತಾ, ಉಂಟು ನನ್ನದು. ಆದ್ರೆ ಈಗ ಪೇಟೆಗೆ ಹಾಕುವ ಹಾಗಿಲ್ಲ ಅದು. ಮತ್ತೆ ವಾಪಸ್ ಮನೆಗೆ ನಾನು ಇವತ್ತೇ ಹೋಗ್ತೇನೆ, ನನಗೆ ಬೇಕಾದ ಚೂಡಿದಾರ. ಹಾಗಾಗಿ ಅವನ ಹೊಸ ಬಟ್ಟೆಯನ್ನು ನಾನು ಸುರ್ಕೊಂಡಿದ್ದೇನೆ. ಕತೆ ಎಂತ ಇಲ್ಲ, ನಾವು ಮನೆಯಿಂದ ಬರ್ತಾ ಇರ್ಬೇಕಿದ್ರೆ ಕಾರಲ್ಲಿ ನನ್ನ ಪುಟ್ಟಕ್ಕ, ನಮ್ಮ ರೋಡು ಭಾರಿ ಒಳ್ಳೇದುಂಟು, ಹಾಗೆ ಮೊಬೈಲ್ ಇಟ್ಕೊಳ್ಬೇಕಾಗ್ತದೆ, ಇಲ್ಲಾಂದ್ರೆ ಮೊಬೈಲ್ ಗೋವಿಂದ ಆಗ್ತದೆ. ಸಿದ್ದರಾಮಯ್ಯನನ್ನು ಮೊನ್ನೆ ಇಲ್ಲಿ ಕರ್ಕೊಂಡು ಬಂದಿದ್ರೆ ಒಳ್ಳೇದಿತ್ತು. ಇರ್ಲಿ. ವಾಂತಿ ಮಾಡಿದ್ದು ನಮ್ಮ ಪುಟ್ಟಕ್ಕ. ವಾಂತಿ ಮಾಡಿ ಅವಳ ಮೇಲೆ ಮಾತ್ರ ಅಲ್ಲ, ನನ್ನ ಮೇಲೆ ಕೂಡ ವಾಂತಿ ಮಾಡಿ ಫುಲ್ ಕತೆ ಕೇಳುದು ಬೇಡ. ಆ ಜಾಗದಲ್ಲಿ ನನ್ನ ತಮ್ಮ ಇರ್ಬೇಕಿತ್ತು.
ನಾನು ಸಹ ಅಂತೆ ಮಾಡ.
ಅದಕ್ಕೆ ಹೇಳಿದ್ದು ಭಾರ್ಗವಿಗೆ ಆ ಅಂತ ಆಯ್ತು, ಅಲ್ಲಿಗೆ ಕಂಟ್ರೋಲ್ ಆಯ್ತು ಪುಣ್ಯಕ್ಕೆ ಅಲ್ಲ ಮಗ?
ನಿನಗೆ ಟ್ರಾವೆಲ್ ಪಾರ್ಟ್ನರ್ ಸರಿ ಇಲ್ಲ.
ಒಂದ್ಸಲ ಹೀಗೆ ಮಾಡಿದೆ.
ಹೌದು, ನನ್ನ ಟ್ರಾವೆಲ್ ಪಾರ್ಟ್ನರ್ ಇವನಾಗ್ಬೋದು, ಇವಳು ಬೇಡ. ಇರ್ಲಿ. ಆಯ್ತಾ, ಈಗ ಹಾಗೆ ತಾಯಿ ಮನೆಗೆ ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಮತ್ತೆ ವಾಪಸ್ ಪೇಟೆಗೆ ಹೋಗ್ತಿದ್ದೇವೆ. ಇಲ್ಲದಿದ್ರೆ ಪೇಟೆಯಿಂದಲೇ ಅಲ್ಲಿ ನಾವು ತಾಯಿ ಅಲ್ಲಿ ಗಂಡನ ಮನೆಯಿಂದ ಬರುವಾಗಲೇ ಸಾಮಾನೆಲ್ಲ ತರುದು ಅಂತ ಇತ್ತು.
ಬೀಳ್ತಾ.
ಇದು ನಮ್ಮ ಒಂದು ಪುಟಾಣಿ ಕತೆ.
ಅಯ್ಯೋ, ನಾನು
ರಾತ್ರಿ ಪಟಾಕಿ ಹೊಟ್ಟಿಸುದು ಬಿಟ್ಟು ಈ ಮಾವ ಮತ್ತೆ ಅಳಿಯ ಈಗ ಪಟಾಕಿ ಹಿಡ್ಕೊಂಡು ಕೂತಿದ್ದಾರೆ.
ರಾತ್ರಿ ನೀವಿರ್ತೀರಾ?
ರಾತ್ರಿ ನಾವಿರುವುದಿಲ್ಲ, ಆದರೆ ಹಾಗೆ ನೋಡಿ ನಮಗೆ ಗಮ್ಮತ್ತಾಗ್ಲಿ ಅಂತ. ಇನ್ನೀ ಪುಟ್ಟಕ್ಕ ಅಲ್ಲಿ ಇಲ್ಲಿ ಇರುವಾಗ ಹೊಟ್ಟಿಸ್ಬೇಡ, ಅವಳು ನಮ್ಮ ಕೈಯಲ್ಲಿರುವಾಗ ಈ ಮಾಲೆ ಪಟಾಕಿಯನ್ನೆಲ್ಲ ಹೊಟ್ಟಿಸು. ಮತ್ತೆ ಬೊಬ್ಬೆ ಹೊಡಿಲಿಕ್ಕೆ ಶುರು ಮಾಡಿದರೆ ಎಂತ ಎಂತ ಸಹ ಇಲ್ಲ.
ಎಂತ ಸಹ ಇಲ್ಲ.
ನೀನು ಲಾಸ್ಟ್ ವ್ಲಾಗ್ ನೋಡಲಿಲ್ಲ? ಹಾ.
ನೋಡಿದ್ದೇನೆ.
ಅದ ಅದ ಬಾಯಿಗೆ ಹಾಕುದ.
ಪದ್ಯ ಹೇಳಿ.
ಪದ್ಯ ಹೇಳದೆಂತರ?
ಮೇಲೆ ಹೋಗ್ಕೊಟ್ಟು.
ಎಲ್ಲ ಹುಟ್ಟಿತ್ತು ಮತ್ತೆ ಡಾಮ್ ಡೀಮ್ ಪಕ್ಕಷ್ಟುಂಟು. ಇದಕ್ಕೆಲ್ಲ ಎಷ್ಟಾಗಿರ್ಬಹುದು ಅಂತ ಒಂದು ಗೆಸ್ ಮಾಡಿ ಹೇಳಿ. ನಿನ್ನೆ ಸಹ ಸ್ವಲ್ಪ ಹೊಡ್ಸಿದ್ದಾರೆ. ಒಂದು ಟೋಟಲ್ ಆಗಿ ಎಷ್ಟು ಆಗಿರಬಹುದು ಇಷ್ಟು ಪಟಾಕಿಗೆ ಅಂತ ಒಂದು ಕಮೆಂಟ್ ಸೆಕ್ಷನಲ್ಲಿ ನನಗೆ ಹೇಳಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಹೇಳ್ತೇನೆ ಇಷ್ಟು ಪಟಾಕಿಗೆ ಎಷ್ಟಾಗಿರಬಹುದು ಅಂತ. ಇದರದ್ದು ಇಲ್ಲಿ ಉಂಟು ರೇಟ್.
ತೋರಿಸು ರೇಟು ಮತ್ತೆ.
ಆಯಿತು, ರೇಟ್ ಎಷ್ಟು? 12,000 ಅಂತ ಉಂಟು. ಎಷ್ಟು ಆಗಿರಬಹುದು ಅಂತ ಒಂದು ಹೇಳಿ. ಅಲ್ಲಿರುವಷ್ಟು ರೇಟ್ ಇರುವುದಿಲ್ಲ ಮಗಳೇ. ಇದು ನೀನು ಮುಟ್ಟಿರಾಗ ಹೋಪ ಅಲ್ಲಿ ಕುಬ್ಬ ಕೈ ತೊಳೆಕಿನ್ನು ಆಯಿತಾ? ಈಗ ಅದನ್ನು ಮುಟ್ಲಿ ಎಲ್ಲ ನೋಡಲಿಕ್ಕೆ ಧೈರ್ಯ ಉಂಟು. ಅದೇ ಹೊಟ್ಟಿಸುವಾಗ ನಮ್ಮ ಜನರನ್ನು ತೋರಿಸ್ತೇನೆ. ಪಟಾಕಿ ಹೊಟ್ಟಿಸುತ್ತೋ, ಬಾ ಬಾ ಬಾ. ಇದ್ಯಾವುದು? ಅಟ್ಟಂ ಬಾಂಬಲ್ಲ, ಮಾಲೆ ಪಟಾಕಿ ಹೇಗೆ ಕಾಣ್ತದೆ.
ಗೊತ್ತಿದ್ರ ಅಂತ ಕೇಳಿದೆ.
ನಿನ್ನ ಬಾಯಿಂದ ಬರಲಿ ಅಂತ.
ಅದು ಯಾವ್ದಂತ ಅದ್ರ ಬಾಯಿಂದಲೇ ಬರ್ತದೆ.
ಆಯ್ತು ನೋಡು, ಈಗ ಅಲ್ಲಿ ಬರೋದಲ್ಲ, ಇಲ್ಲಿ ಮೀಟ. ಅಲ್ಲೇ ಬಿಡಿಯರು. ಬಾ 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 ಬಾ. ಎಷ್ಟು ಧೈರ್ಯ ಗೊತ್ತಾಯ್ತಾ? ಎಂತ ಮಗಳ? ಡುಮ್ಮ. ಎಂತಾತು? ಆ? ಹೆಂಗ ಹೊಟ್ಟಿತ್ತು ಮಗಳು? ಹೆಂಗಾತು? ಹೆಂಗೆಲ್ಲ ಹೇಳಿತ್ತು ಹೇಳು ಶಬ್ದ. ಹೆಂಗ ಬಂತು ಶಬ್ದ?
ಬಾಟ್ಲಿ ಕೊಟ್ಲೆ ಇಲ್ಲ.
ಮದುವೆ ಮುಂಚೆ ನಾನಿಲ್ಲಿ ಮುಂಚೆ ಪಟಾಕಿ ಅಂತ ಬರ್ತಿತ್ತಲ್ಲ, ಅದನ್ನೆಷ್ಟು ಸಹ ಧೈರ್ಯದಲ್ಲಿ ಹೊಟ್ಟಿಸ್ತಿದ್ದೆ ಆಯ್ತಾ. ಇಡೋದು ಎಂತ ಬೆಂಕಿಗೆ ಹಿಡಿಯೋದು ಎಸೆಯೋದು, ಬೆಂಕಿಗೆ ಹಿಡಿಯೋದು ಎಸೆಯೋದು ಅಂತ ಸುಮಾರು ಹೊಟ್ಟಿಸ್ತಿದ್ದೆ. ಮದುವೆ ಆದ ನಂತರ ಇಲ್ಲಿ ಸಮ್ಮಾನಕ್ಕೆ ಬಂದಿದ್ದಾಗ ಆಗ ಸಹ ಹೊಟ್ಟಿಸಿದ, ಮತ್ತೆ ಹೊಟ್ಟಿಸ್ಲೇ ಇಲ್ಲ. ಈಗ ಇಲ್ಲಿ ಮಾವ ಹೊಟ್ಟಿಸ, ಮಾವ ಅಂದರೆ ನನ್ನ ಮಕ್ಕಳ ಮಾವ, ನನ್ನ ತಮ್ಮ ಹೊಟ್ಟಿಸೋದನ್ನು ನೋಡುದು. ಅಲ್ಲಿ ನೋಡಿ ಏನೇನೋ ರೆಡಿ ಎಲ್ಲ ಮಾಡ್ಕೊಳ್ತಿದ್ದಾರೆ. ಎಂತ ಮಗಳು? ದೂಚಿ ದೂಚಿ, ಜ್ಯೂಸ್ ಬಾಟಲ್ ಎಂತ ದೂಚಿ ದೂಚಿ ಅಂತ ಹೇಳುದು ಇದನ್ನು. ಇದನ್ನು ಎಂತ ಮಗಳದು? ಎಂತ ಮಗಳು? ಎಂತರದು? ಎಂತರ ಹೇಳು? ಹಾ ಸೇಳೆ ಈಗ ಡಮ್ಮ ಆಯ್ತು. ಎಂತ ಆಯ್ತು? ಡಮ್ಮ. ಈಗ ರಾಕೆಟ್ ಬಿಡುದು. ರಾಕೆಟ್ ಬೊಳ್ಳಾವಿನಿಂದ ಉಡಾವಣೆ ಆಗಲಿದೆ. ಯಾವ ಗುಡ್ಡೆಗೆ ಹೋಗಿ ಬೀಳ್ತದೆ ಗೊತ್ತಿಲ್ಲ.
ಬಾಟ್ಲಿ ಹತ್ರ.
ಅವು ಓಡಿ ಉಂಡನ್ನೇ ಗೊತ್ತಿಜ್ಜು.
ಅದೇ ಅದು ಅದು ಒಳ ಹೋಗಿದ್ರೆ ಹೋಗುತ್ತೆ, ಅದು ಒಳ ಹೋಗುತ್ತೆ ನಿಂಗೆ.
ನೋಡಿ, ನನ್ನಪ್ಪ ಜಾಗ್ರತೆ ಹೇಳಿಕೊಂಡು ಬರೋದು ಒಳಗಿನಿಂದ. ಇಂಥವುಗಳು ಇವಳಿಗೆ ಪುಸ್ಕ್ ಅಂತ ಹೇಳಿದ್ರು ಮೀಟರ್ ಆಫ್ ಆಗ್ತದೆ, ಟಿಸ್ ಅಂತ ಹೇಳಿದ್ರು ಮೀಟರ್ ಆಫ್ ಆಗ್ತದೆ.
ಅದು ವಿನಾಯಕ ಮಂಗಳ ವಿನಾಯಕ.
ಈಗ ಲಕ್ಷ್ಮೀ ಪಟಾಕಿ.
ದಿಮ್ಮ ದಿಮ್ಮ ನೋಡು, ಡಮ್ ಡಮ್ ಡಮ್.
ಹೋಗೇಡ, ಹೊಗೆ ಹೋಗ್ತಾ ಇದ್ದು.
ಡಮ್. ಡಮ್ ಹೋಗಡ ಹಂಗೆ. ಅದ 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 ಡಮ್ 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 ನೋಡಿ ಈಗ. ನೋಡು, ಆತು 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 ಆತು.
ಹೋಗೇಡ ಹೋಗೇಡ.
ಅದು ಒಳಂದೊಳ ಬೆಂಕಿ ಇತ್ತು. ಹೋಗಡ. ಇಲ್ಲ ಇಲ್ಲ ಇಲ್ಲ. ಹ್ಞೂ ಹ್ಞೂ ಹ್ಞೂ. ನೋಟು ಕಣ್ಣೆಲ್ಲ ಹೋತ ಅಕ್ಷಯ. ಇದು ಕೂಗುತ್ತಾ, ಬೇಡ ಬಿಡು, ಬೇಡ ಬಿಡು, ಬೇಡ ಅಕ್ಷಯ. ಇಲ್ಲ ಇಲ್ಲ ಇಲ್ಲ.
ಅಹಂಕಾರ ಬೈಗು ನಮಗೆ.
ಬೇಡ ಬೇಡ.
ಈಗ ಬೇಡ ಅದ.
ಅತ್ತೆ ಆತು ಅತ್ತೆ.
ಆತು ಹೋತು.
ಅತ್ತೆ.
ಎಂತ ಉಜ್ಜಿತ್ತ? ಎಲ್ಲಿ ಮಗಳು, ಎಲ್ಲಿ ಉಜ್ಜಿತ್ತು?
ಹ್ಞೂ.
ಈಗ ಬೇಡ ಹೇಳ್ತೆ ದೊಡ್ಡ ಮತ್ತೆ ಅಪ್ಪನ ಹತ್ರ ಪಟಾಕಿ ತಾನೆ ಹೇಳಿ ನಿಂಗಳೇ ಹೇಳ್ತಿ.
ಅದ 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 ಆತು ಆತು ನೋಡು ನೋಡು. ಅದ ಅದ ಅತ್ತೆ ಆತು. ಹ್ಞೂ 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 ಹಿಡ್ಕ, ಸಾಕು ಸಾಕು ಹ್ಞೂ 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 ಹ್ಞೂ. ಸಾಕು ಅಕ್ಷಯ. ಇಲ್ಲ, ಆ ಪಾಯಸ ನೋಡು ಮಗಳು, ದೇವರ ಕೈ ಮುಗಿಬೇಕು.
ದುಂಬು ಪಲ್ಲೆ. ತಡೀರಿ ತಡೀರಿ ತಡೀರಿ. ಏ, ಬಾ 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 ಬಾ.
ಅಷ್ಟೇ.
ಅದಷ್ಟೇ, ಅದಕ್ಕಷ್ಟೇ ಇಪ್ಪದು. ಅಜ್ಜಿ, ಪಟಾಕಿ ಅಟ್ಟು ಸಹ ಖುಷಿ ಹೋಗ್ತಾ, ಹೆದರಿಕೆ ಹೋಗ್ತಾ? ಹಾ, ಖುಷಿ ಆಗ್ತದೆ ನೋಡಿ.
ಅಕ್ಷಯ, ಬಿಸಿಲು ಮಾಡು, ಬಿಸಿಲು ಮಾಡು.
ಕುತ್ಕೊಂಡು ಎಂಜಾಯ್ ಮಾಡ್ತಿದ್ದಾರೆ ಅವ್ರು ಇಲ್ಲಿ ಪಟಾಕಿ ಅಟ್ಟಿಸೋದನ್ನ.
ಆ ಟ್ರೇ ಮಾಡಿ, ಬಿಸಿಲು ಮಾಡು. ಅಕ್ಷಯ, ಟ್ರೇ ಮಾಡಿ, ಟ್ರೇ ಪಟಾಕಿಯಿಂದ ತೆಗೆಯಲಿ.
ಒಳಗಿನಿಂದ ಹೊರಗೆ ಬಂದಿದ್ದಾರೆ. ನನ್ನಮ್ಮಂದು ಸಹ ಒಳಗಿಂದ ದೊಡ್ಡ ಬೊಬ್ಬೆ ಆಗ್ತದೆ.
ದೊಡ್ಡ ಪಟಾಕಿ ಆಗ್ತಂತ.
ಬಾ,
ಅವ್ರಿಗೆ ಬಚ್ಚಿದೆ.
ಹಾವು ಸತ್ತಿದೆ, ಅರಜ್ಜಿವಾಗಿದೆ ಹಾವು.
ಹಾವಿಗೆ ಪುಸ್ತಕ ಇದೆಲ್ಲ ಹೆರ ಹಿಡ್ಕೊಂಡು ಬಂತಿಲ್ಲ.
ಮತ್ತೆಂತ?
ಇರು, ಈಗ ಅನ್ಸಿದೆ ಅದೇ ತನ್ನಿ ಬೆಸಿಲ್ ಮಾಡುತ್ತೆ.
ಅದು ಚಿಟ್ಟೆ, ಅದು ಚಿಟ್ಟೆ.
ಬೆಸಿಲ್ ಮಾಡುತ್ತೆ ತನ್ನಿ ಹೇಳು.
ತಡಿ, ನಿಲ್ಲ.
ಎಂತಪ್ಪ ನಿಂಗೆ ಹೇಳಿದ್ದು?
ದೇವ್ರ ಫೋಟೋ ಎಲ್ಲ ರಟ್ಟೆಲ್ಲೆಲ್ಲ ಹಾಕಿ ಹೆರ ಬಿಸಾಡ್ಲು ಬಂತಿಲ್ಲ.
ಕರೆಕ್ಟ್. ಅಪ್ಪ ಹೇಳಿದ್ದೆಂತ ಅಂತ ಹೇಳಿದರೆ, ಈ ಥರ ಫೋಟೋಸ್ ಎಲ್ಲ ಹಾಕಿರ್ತಾರಲ್ಲ ಈಗ ಪಟಾಕಿದ್ರಲ್ಲೆಲ್ಲ ದೇವರದ್ದೆಲ್ಲ, ನೆಕ್ಸ್ಟ್ ಇದನ್ನು ಬಿಸಾಕ್ಲಿಕ್ಕೂ ಆಗೋದಿಲ್ಲ, ಸುಡ್ಲಿಕ್ಕೂ ಆಗೋದಿಲ್ಲ, ಮನಸ್ಸು ಬರೋದಿಲ್ಲ ಅಂತ ಹೇಳೋದು.
ಮೆಲ್ಲ ಅದು ಚೇರ್ ಹಿಂದೆ ಮಗಚು.
ಅಮ್ಮ,
ಸದ್ಯಕ್ಕೆ ನನ್ನ ತಾಯಿ ಮನೆಯ ಅಂಗಳದ ರಾಣಿಯರು ಇವರೇ ನೋಡಿ. ಒಂದು ಬಿಳಿ ಗುಲಾಬಿ, ಒಂಥರ ಗ್ರೀನ್ ಆ್ಯಪಲ್ ಕಲರ್ ಇದು ಗುಲಾಬಿ, ಅದು ಅರಳಬೇಕಷ್ಟೆ. ಆಮೇಲೆ ಇಲ್ಲಿ ಇದು ಭಾರಿ ಚೆಂದ ಉಂಟು ಕಲರ್, ಆಯಿತಾ. ಇದು ಸಹ ಪೂರ್ತಿ ಅರಳಬೇಕಷ್ಟೆ. ಇದಂತೂ ಹುಳೆಲ್ಲ ಬಂದು ತಿಂದಿದೆ, ಹುಳ ಕೂತಿದೆ ಎಲ್ಲೋ, ನೋಡಬೇಕಷ್ಟೆ, ಆಯಿತಾ. ಆಮೇಲೆ ಅದರದ್ದೇ ಇಲ್ಲಿ ಅರಳಿದ್ದು ತುಂಡಾಗಿದೆ ಇದು, ಇದೆಲ್ಲ ಅರಳಿದು. ಇಲ್ಲಿ ಒಂದುಂಟು, ಅರಳಿ ಬೀಳಲಿಕ್ಕಾಗಿದೆ ಇದೆಲ್ಲ, ದಿನ ಆಯ್ತು ಇದಕ್ಕೆ. ಕಚ್ಚಬೇಡಿ ಮಾರಿ, ಚುಚ್ಚಬೇಡಿ. ಆಮೇಲೆ ಇದು ರೆಡ್ ಕಲರ್ನ ಗುಲಾಬಿ. ಇದೆಲ್ಲ ಪುತ್ತೂರಿನ ಕೃಷಿ ಮೇಳದಿಂದ ತಂದಿದ್ದ ಅಂತ ನನಗೆ ಡೌಟು. ಕೃಷಿ ಮೇಳ ಅಲ್ಲ, ಎಂಥದ್ದು ಆಗಿತ್ತೊಂದು ಕಿಲ್ಲೆ ಮೈದಾನದಲ್ಲಿ, ಅಲ್ಲಿಂದ ತಂದದ್ದು ಅಂತ ನನಗೆ ನೆನಪು. ನಮ್ಮ ಪುಳ್ಳಿ, ಸಣ್ಣ ಸಣ್ಣ ಪುಳ್ಳಿ, ಅವ್ರ ಜೊತೆ ಬಾಳೆ ಎಲೆ ಕೊಯ್ಲಿಕ್ಕೆ ಹೋಗಿದ್ದಾಳೆ ನನ್ನ ಅಪ್ಪನ ಮನೆಯ ಸಣ್ಣ ತೋಟಕ್ಕೆ. ಬಂದ. ಏ, ಯಾಕೆ ಬಂದದ್ದು?
ನೀನ್ ಕೂಡ್ಲಿಕ್ಕೆ ಬಲ್ಲ.
ಕಾಂತಾರ ನೋಡ್ತಿದ್ದ ಫಸ್ಟ್ ಇದು. ಕಾಂತಾರ ಚಾಪ್ಟರ್ 1 ಅಲ್ಲ, ಕಾಂತಾರ. ಅಲ್ಲಿ ಓ ಅಂತ ಎಳಿತಾ ಇಲ್ಲ, ಈಚೆನೆ ಈಚೆ.
ಬಾ ಅಮ್ಮ, ಅಲ್ಲಿ ಕೂಪಲ್ಲ.
ನೀನೆಲ್ಲ ನೋಡಕ್ಕಪ್ಪದು ಏನ ನೋಡೇಡ. ಇರುಳು ಕನಸಲ್ಲಿ ಕಂಡ್ರೆ ಎಂತ ಮಾಡುದು ಮಗ?
ತೊಂದ್ರೆ ಇಲ್ಲ, ಅದು ದೇವರು.
ಚಾಮಿ ಬಂದರೆ ಎಂತ ಮಾಡುತ್ತೆ? ಎಂತ ಕೇಳ್ತೆ ಮಗ ಚಾಮಿ ಹತ್ರ?
ಚಾಕ್ಲೇಟ್, ಆಟ ಸಾಮಾನು.
ಎಂತ ಕೇಳ್ತೆ ಚಾಮಿ ಎದುರು? ಆಹಾ, ನೀನೆಂತ ಕೇಳ್ತೆ ಹೇಳು, ಮಾವ ಹೇಳಿಕೊಟ್ಟದ್ರೆ ಹೇಳಡ. ಚಾಮಿದವ್ರು ಬಂದು ಕೇಳ್ತಾವ್, ಭಾರ್ಗವ ರಾಮ ನಿನಗೆಂತ ಬೇಕು ಹೇಳಿ, ಎಂತ ಹೇಳ್ತೆ?
ಬಿಸ್ಕೆಟ್, ರಸ್ಕು, ಚಾಕ್ಲೇಟ್, ಲಾರಿ ಅದೆಲ್ಲ ಬೇಕು ಹೇಳಿ.
ಇಂಥವ್ರಲ್ಲಿ ಕೇಳಿದ್ರೆ ಅಷ್ಟೇ ಹೇಳುವರಷ್ಟೇ, ಮತ್ತಿನ್ನೆಂತ ಹೇಳ್ತಾರೆ? ನಾವು ಸಹ ಅದೇ ಏಜಲ್ಲಿ ಅದೇ ಹೇಳಿದ್ದಿರ್ಬೋದು. ನೋಡಿ, ಬಾಳೆ ಎಲೆ ಕೊಯ್ತಿರ್ತಾರೆ.
ಅಕ್ಕ ಎಂತ ಕೇಳ್ತಿ?
ನನಗೆ ನೆಮ್ಮದಿ, ಸುಖ, ಶಾಂತಿ, ಸಂತೋಷ ಕೊಡು, ನಾನಿರುವಷ್ಟು ಸಮಯವು ಅಷ್ಟೇ ಕೇಳುದು.
ಇದು ಬೇಡ. ಬುದ್ಧಿ ಬೇಕು ಅಂತ ಕೇಳುದಿಲ್ಲ.
ಆ ಬುದ್ಧಿ ಕೊಟ್ಟೆ ಕೊಡ್ತಾನೆ, ಅದಿಷ್ಟಿದ್ರೆ ಸಾಕು. ಓ, ಅಲ್ಲಿ ಯಾರ್ಯಾರ ಹತ್ರ ಎಂತೆಂತ ಇಲ್ಲವೋ ಅದನ್ನೇ ಕೇಳುದಂತೆ.
ನಿನ್ನೊಟ್ಟಿಗೆ ಇಲ್ಲ ಅಂದ್ರೆ ಕೊಡ್ತಾನೆ. ಅದೊಂದು ಮೂವಿಯಲ್ಲಿ ಉಂಟು.
ಹೌದು.
ಅಲ್ಲ.
ಆಚೆ ಮನೆಯ ಬೆಕ್ಕು ಅಲ್ಲಿ ಸಿಟೌಟಲ್ಲಿ ಕೂತಿದೆ, ನಿಮಗೆ ಕಾಣ್ತದ ಗೊತ್ತಿಲ್ಲ. ಪೂಜಾ.
ಅಲ್ಲ, ಅದೊಂದು ಪ್ರೊಫೆಸರ್ ಸ್ಟೂಡೆಂಟ್ಸ್ ಹತ್ರ ಕೇಳುದು, ಸಡನ್ ದೇವರು ಪ್ರತ್ಯಕ್ಷ ಆದ್ರೆ ಎಂತ ಮಾಡ್ತೀರಿ ಅಂತ. ಅಪ್ಪ ಹೇಳ್ತಾನೆ, ನಾನು ಹಣ ಕೇಳ್ತೇನೆ, ಮತ್ತೆ ಓದ್ಬೇಕು ಅಂತ ಇಲ್ಲ ಅಂತ. ಇನ್ನೊಬ್ಬ ಹೇಳ್ತಾನೆ, ನಂಗೆ ಎಕ್ಸಾಮ್ ಮುಂಚೆ ಕ್ವಶನ್ ಪೇಪರ್ ಕೊಡಿ ಅಂತ ಕೇಳ್ತೇನೆ ಅಂತ. ಆಗ ಪ್ರೊಫೆಸರ್ ಬೈತಾರೆ, ನಾನಾದ್ರೆ ಒಳ್ಳೆ ವಿದ್ಯೆ ಕೊಡು, ಒಳ್ಳೆ ಬುದ್ಧಿ ಕೊಡು ಅಂತ ಕೇಳ್ತೇನೆ ಅಂತ ಹೇಳ್ತಾರೆ. ಅದಕ್ಕೆ ಸ್ಟೂಡೆಂಟ್ಸ್ ಹೇಳುದು, ಯಾರ್ಯಾರಾದ್ರೆ ಎಂತೆಂತ ಇಲ್ಲ ಅದನ್ನೇ ಕೇಳ್ತಾರೆ ಬಿಡಿ ಸರ್.
ನೋಡು, ಕರೆಕ್ಟ್ ಹೇಳಿದ್ದಾರೆ. ಹಾಗೆ ನೋಡು, ಅವಳು ಸಹ ಅವಳು ಪೀಪಿ ಕೊಯ್ಯೋದೀಗ. ಕೊಯ್ಯಿ ಪಟಾಕಿ ಅದು ಎಲ್ಲೋ ದೂರ ಹೊಟ್ಟಿಸಿದ್ದ, ಹೆದರಡ. ಹಾಂ.
ಎಷ್ಟಾಯ್ತು ಅಕ್ಷ?
ಪೇಪೆ ಕೊಯ್.
ನಾವು ತಾಯಿ ಮನೆಗೆ ಬಂದ ಉದ್ದೇಶ ಇದೆ. ಬೆಳಗ್ಗೆ ಬಂದು ಸಂಜೆ ಹೋಗೋದು. ಯಾಕೆಂತ ಹೇಳಿದರೆ, ನನ್ನ ಅಕ್ಕನ ದೊಡ್ಡಪ್ಪನ ಮಗಳು, ಅಕ್ಕನ ಪಾಪು ಎಲ್ಲ ತಾಯಿ ಮನೆಗೆ ಬಂದಿದ್ದರು. ಹುಟ್ಟಿದ ನಂತರ ನಾವು ಅವಳನ್ನು ನೋಡಲೇ ಇಲ್ಲ. 5 ಮಂತ್ಸ್ ಆಯಿತು. ಹಾಗಾಗಿ ಅವಳನ್ನೊಮ್ಮೆ ನೋಡಿ ಹೋಗುವ, ಮತ್ತು ನೋಡ್ಲಿಕ್ಕೆ ಸಿಗ್ತದಾ ಇಲ್ವಾ ಅಂತ ಕನ್ಫರ್ಮ್ ಇಲ್ಲ. ಹಾಗಾಗಿ ನಾವೊಮ್ಮೆ ಬಂದದ್ದು.
ಇಲ್ಲಿ ನನ್ನ ಪ್ಯಾಂಟ್ ಅಂಗಿ ಹಾಕಿಕೊಂಡು ಕೋಲ ಕಟ್ಟುತ್ತಿದ್ದಾಳೆ.
ಕೋಲ ಎಲ್ಲ ಮಾರಾಯ, ನನ್ನ ರಕ್ಷಣೆಗೆ ಸಿಕ್ಕಿದ ಅತ್ಯಮೂಲ್ಯ ವಸ್ತು ಅಂತ ಇದೆ ಈಗ.
ಈಗ ಕೇಳ್ತದ ಇಲ್ವಾ ನೀ ಮಾತಾಡುದು ಮಳೆಗೆ?
ಗೊತ್ತಿಲ್ಲ, ಆದ್ರೆ ಕಾಫಿ, ಟೀ, ಕಷಾಯ ಸೆಕ್ಷನ್ ಆಗ್ತಾ ಉಂಟು. ಮನೇಲಿ ನಾವು ಸುಮಾರು ಜನ ಇದ್ದೇವೆ, ಗಮ್ಮತ್ತಾಗ್ತಾ ಉಂಟು. ಪುಟಾಣಿ ಪಾಪು ಕೂಡ ಬಂದಿದ್ದಾಳೆ, ನಾನು ನೋಡಿದ್ರಲ್ಲ ಆಗ, ನನ್ನ ಅಕ್ಕನ ಮಗಳು. ಅದೇ ನಾವು ಬೆಂಗಳೂರಿಗೆ ಹೋಗಿದ್ದೇವಲ್ಲ, ಯಾಕೆ ಬೆಂಗಳೂರಿಗೆ ಹೋದದ್ದು ಅಂತ ಒಂದು ವ್ಲಾಗ್ ಹಾಕಿದ್ದೆ ಮಾರ್ಚ್ ತಿಂಗಳಲ್ಲಿ. ಆ ಸೀಮಂತಕ್ಕೆ, ಅಕ್ಕನ ಸೀಮಂತಕ್ಕೆ. ಆ ಪಾಪು ಈಗ ಹುಟ್ಟಿದ್ದಲ್ಲ, 6 ತಿಂಗಳು ಆಗ್ತಾ ಬಂತು ಆ ಪಾಪುಗೆ, 5 ಕಂಪ್ಲೀಟ್ ಆಯ್ತು. ಆ ಪಾಪು ಇದು ನಾಮಕರಣ ಉಂಟು, ಹಾಗಾಗಿ ಊರಿಗೆ
ನಮ್ಮ ಜನ ಅಲ್ಲಿ ಪಲ್ಯ ಹೆರ್ಕಿ ಹೆರ್ಕಿ ತಿಂತಿದ್ದಾಳೆ.
ಒಳ್ಳೆ ಕೆಲಸ ಮಗಳೇ, ಆಯ್ತಾ? ಸೊ ಈಗ ನಾನು ಕಾಫಿ, ಟೀ, ಕಷಾಯ ಮಾಡ್ತಾ ಇದ್ದೇನೆ. ಹೊರಗಡೆ ಅಪ್ಪ ಎಂತ ಮಾಡ್ತಿದ್ದಾರೆ ಗೊತ್ತುಂಟಾ? ಹಕ್ಕ ನೂಡಲ್ಸ್.
ಎಂತ ಅಕ್ಕ ನೂಡಲ್ಸ್?
ಅಕ್ಕ ನೂಡಲ್ಸ್ ಅಲ್ಲ, ಹಕ್ಕ ನೂಡಲ್ಸ್ ಮಾಡ್ತಿದ್ದಾರೆ. ಎಲ್ಲ ಆಮೇಲೆ ತೋರಿಸ್ತಾ ಹೋಗ್ತೇನೆ. ಫಸ್ಟ್ ಈಗ ಕಾಫಿ, ಟೀ, ಕಷಾಯ ಮಾಡಿ ಮುಗಿಸ್ತೇನೆ.
ಎಂಥ ಮಳೆ, ಎಂಥ ಮಳೆ ಗೊತ್ತುಂಟ? ಮಧ್ಯಾಹ್ನ 3 ಗಂಟೆಗೆ ಶುರುವಾಗಿದೆ. ಮಳೆಗಾಲದಲ್ಲೆಲ್ಲ ಬಂದರೆ ಹೇಗೆ ಬರ್ತದೆ, ಕತ್ತಲೆ ಕಟ್ಟಿ ದೋ ಅಂತ ಹಾಗೆ ಸುರಿತಾ ಇತ್ತು. ಮಹಾ ಕಿರಿಕಿರಿ ಆಯಿತಾ, ಎಂತ ಮಾತಾಡಿದರೂ ಕೇಳೋದಿಲ್ಲ, ಕಿರ್ಚಿ ಮಾತಾಡಬೇಕಾಗ್ತದೆ. ಹಾಗಾಗಿ ನಾನಿಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇದ್ದೇನೆ. ಅವರು ಅಕ್ಕನ ಗಂಡ ಭಾವ ಅಪ್ಪನ ಜೊತೆ ಹಾಗೆ ತಮ್ಮನ ಜೊತೆ ಮಾತಾಡ್ತಾ ಇದ್ದದ್ದು. ಇಲ್ಲಿ ಅಪ್ಪ ಹಕ್ಕ ನೂಡಲ್ಸ್ ಮಾಡಲಿಕ್ಕೆಲ್ಲ ರೆಡಿ ಮಾಡಿಟ್ಟಿದ್ದಾರೆ ನೋಡಿ. ಕ್ಯಾಬೇಜ್, ಬೀನ್ಸ್, ಕ್ಯಾರೆಟ್, ಕ್ಯಾಪ್ಸಿಕಮ್ ಎಲ್ಲ. ಇದು ಸೂರ್ಯ ನೂಡಲ್ಸ್ ಅಂತ ಹೇಳಿ ಸೂಪರ್ ಆಗ್ತದೆ ಆಯಿತಾ ನೂಡಲ್ಸ್. ಆದರೆ ನಾವು ಈರುಳ್ಳಿ ಬೆಳ್ಳುಳ್ಳಿ ಹಾಕದೆ ಇವತ್ತು ನೂಡಲ್ಸ್ ಮಾಡ್ತಾ ಇರೋದು, ಒಂದು ಹಬ್ಬ ಅಂತ ಹೇಳಿ. ಮತ್ತು ಅಪ್ಪನಿಗೆ ಈರುಳ್ಳಿ ಬೆಳ್ಳುಳ್ಳಿ ಆಗೋದಿಲ್ಲ, ಹಾಗಾಗಿ without onion and garlic noodles ಇದು. ಬೆಳ್ಳುಳ್ಳಿ ಈರುಳ್ಳಿ ಹಾಕದೆಯೂ ನೂಡಲ್ಸ್ ಎಷ್ಟು ಸೂಪರ್ ಆಗ್ತದೆ ಅಂತ ಇವತ್ತಿನ ನೂಡಲ್ಸ್ ತಿಂದಾಗ ಗೊತ್ತಾಯಿತು. ನಮಗೆ ಹಾಗೆಲ್ಲ ಇಂಥದ್ದೆಲ್ಲ ಮಾಡದಿದ್ರೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿದರೆ ಆಹ್ ಅಂತ ಲೆಕ್ಕ. ಇದು ಈರುಳ್ಳಿ ಬೆಳ್ಳುಳ್ಳಿ ಹಾಕದೆ ನೂಡಲ್ಸ್ ಮಾಡಿದ್ದು. ನನ್ನಪ್ಪ ಒಂದು ಪಾಕತಜ್ಞರು, ಅಡಿಗೆ ಭಟ್ರಾದ ಕಾರಣ ಸೂಪರ್ ಆಯಿತು. ಇಲ್ಲದಿದ್ದರೆ ಸೂಪರ್ ಆಗೋದಿಲ್ವಾ ಅಂತಲ್ಲ, ಅವರದ್ದೊಂದು ಕೈ ಚಳಕ ಅಂತ ಇರ್ತದಲ್ಲ, ಸೂಪರ್ ಆಗಿದೆ. ಇಲ್ಲಿ ನೋಡಿ, ನೂಡಲ್ಸನ್ನು ಪ್ಲೇನ್ ಆಲ್ರೆಡಿ ಬೇಯಿಸಿಟ್ಕೊಂಡಿದ್ರು. ಆಮೇಲೆ ಈ ಮಸಾಲೆಯನ್ನು ಅದಕ್ಕೆ ಹಾಕಿ ಚೆಂದ ಮಿಕ್ಸ್ ಮಾಡ್ತಾರೆ ಈಗ. ತಮ್ಮ ಕೂಡ ಹಾಗೆ ತುಂಬ ಹೆಲ್ಪ್ ಮಾಡಿದ್ದಾನೆ ಅಪ್ಪನಿಗೆ. ಹಾಗೆ ಖುಷಿ ಆಗ್ತದೆ ಎಲ್ಲರೂ ಇರುವಾಗ ಈ ಥರ ಏನಾದರೂ ಗಮ್ಮತ್ತು ತಿಂದುಕೊಂಡು ಮಾತಾಡಲಿಕ್ಕೆ ಖುಷಿ ಆಗೋದಲ್ವ. ಸುಮಾರು ಜನ ಮನೆಗೆ ಬಂದರೆ ನಮ್ಮವರು ನಮ್ಮ ಚೈಲ್ಡ್ಹುಡ್ ಡೇಸನ್ನೆಲ್ಲ ನೆನೆಸಿಕೊಂಡು ಗಮ್ಮತ್ತು ಮಾಡಲಿಕ್ಕೆ ಗಮ್ಮತ್ತಾಗ್ತದೆ. ಹಾಗೆ ಇಲ್ಲಿ ನೋಡಿ, ನೂಡಲ್ಸನ್ನು ಮಿಕ್ಸ್ ಮಾಡ್ತಾ ಇದ್ದಾರೆ ಅಪ್ಪ. ನೂಡಲ್ಸ್ ಎಲ್ಲ ಆಗಿದೆ, ಎಲ್ಲರೂ ಕೂತು ತಿಂತಾ ಇದ್ದಾರೆ ನೋಡಿ. ಬಾವ, ದೊಡ್ಡಪ್ಪ, ಅಕ್ಕ, ಹಾಗೆಯೇ ನನ್ನ ಗಂಡ ಹಾಲಲ್ಲಿ ಕೂತು ತಿಂತಾ ಇದ್ದರೆ, ಇಲ್ಲಿ ಒಳಗೆ ಊಟದ ಹಾಲಲ್ಲಿ ಅಕ್ಕನ ಅತ್ತೆ, ಹಾಗೆ ನನ್ನ ಅಜ್ಜಿ, ಮಕ್ಕಳು ಎಲ್ಲ ಕೂತು ತಿಂತಾ ಇದ್ದಾರೆ. ಹೊರಗಡೆ ಮಳೆ ಎಲ್ಲ, ಹಾಗೆ ದೊಡ್ಡಮ್ಮ ಪಾಪು ಜೊತೆ ಕೂತ್ಕೊಂಡು ಒಳಗಡೆ ನೂಡಲ್ಸ್ ತಿಂತಾ ಇದ್ರು. ಹಕ್ಕ ನೂಡಲ್ಸ್ ಈ ಕಲರ್ ಬಂದಿದೆ ನೋಡಿ, ಸೂಪರಾಗಿತ್ತು ಆಯಿತಾ, ಹೊಟ್ಟೆ ತುಂಬ ತಿಂದೆ. ಅದಾದ ನಂತರ ನಾವು ಸೀದಾ ಮನೆಗೆ ಬಂದೆವು. ಮಳೆ ಅಂತ ಕೂತ್ರೆ ಆಗೋದಿಲ್ಲ ಅಂತ ಹೇಳಿ ಹೊರಟು ಬಂದೆವು. ಮನೆಯಲ್ಲಿ ಬಲಿಯೇಂದ್ರ ಪೂಜೆ, ಗೋಪೂಜೆ ಎಲ್ಲ ಇತ್ತು. ಹಾಗಾಗಿ ಎಂಥ ಅವಸ್ಥೆ ಮಾರ್ರೆ, ಈ ನಮೂನೆ ಹಬ್ಬಕ್ಕೆ ಮಳೆ ಬಂದರೆ ಈ ಬಲಿಯೇಂದ್ರನಿಗೆಲ್ಲ ಪೂಜೆ ಮಾಡೋದು ಹೇಗೆ, ಮಾಡದೆಯೂ ಗೊತ್ತಿಲ್ಲ. ಹಾಗೆ ಮಾವ ಬಲಿಯೇಂದ್ರನಿಗೆ ಅಲ್ಲಿ ದೀಪ ಇಟ್ಟು ಬಂದು ಇಲ್ಲಿ ಒಂದು ಸ್ವಲ್ಪ ಶೀಟ್ ಹಾಕಿದ ಜಾಗದಲ್ಲಿ ಕೂತ್ಕೊಂಡು ಪೂಜೆ ಮಾಡ್ತಾ ಇದ್ದಾರೆ ನೋಡಿ. ಮತ್ತೆಂತ ಮಾಡೋದು. ಇವಳು ನನಗೆ ಮಳೆ ಬರ್ತಾ ಉಂಟು ಅಂತ ತೋರಿಸ್ಲಿಕ್ಕೆ ಅಲ್ಲಿ ತನಕ ಹೋದ್ಲು. ಟಮ್ ಅಂತ ಇಲ್ಲಿ ಒಂದು ಪಟಾಕಿ ಹೊಟ್ಟಿಸಿದ್ದು ಕೇಳಿತು. ಸೀದಾ ಎಸ್ಕೇಪ್ ಇವಳು ನನ್ನ ಹತ್ತಿರ. ಪೂಜೆ ಎಲ್ಲ ಆದ ನಂತರ ನನ್ನ ಮಾವ ಹಾಗೆ ಗಂಡ ಕೊಡೆ ಹಿಡ್ಕೊಂಡು ಹೋಗಿದ್ದಾರೆ ನೋಡಿ ಇಲ್ಲಿ ಹೋಗು ಬಲಿಯೇಂದ್ರ ಮಾಡಲಿಕ್ಕೆ. ಹೋಗು ಬಲಿಯೇಂದ್ರ ಅಂತ ಹೇಳಿದ್ರೆ ಪೂಜೆ ಎಲ್ಲ ಆದ ನಂತರ ಬಲಿ ಮಹಾರಾಜನನ್ನು ಕಳಿಸಿಕೊಡೋದು ಅಂತ ಲೆಕ್ಕ. ಇನ್ನು ಮುಂದಿನ ವರ್ಷವೂ ನಮ್ಮ ಅಂಗಳಕ್ಕೆ ಬಾ, ನಿನ್ನನ್ನು ಕರೀತೇವೆ, ನಿನ್ನ ಒಂದು ಊರನ್ನೆಲ್ಲ ನೋಡಿಕೊಂಡು ಹೋಗಬಹುದಂತೆ ಅಂತ ಹೇಳಿ ಅವನನ್ನು ಸಕಲ ಮರ್ಯಾದೆಗಳೊಂದಿಗೆ ಕಳಿಸಿಕೊಡುದು.
ಬೇಕಾ ಕೇಳು. ಬೇಕಾ ಕೇಳು.
ಬಲಿಯೇಂದ್ರ ಪೂಜೆ ಎಲ್ಲ ಆದ ನಂತರ ನಾವಿಲ್ಲಿ ಗೋಪೂಜೆ ಮಾಡಲಿಕ್ಕೆ ದನದ ಹಟ್ಟಿಗೆ ಬಂದಿದ್ದೇವೆ. ಕೆದೆ ಅಂತ ಕೂಡ ನಾವು ಕರಿತೇವೆ ಆಯಿತಾ. ಪುಟ್ಟಕ್ಕನಿಗೆ ದನ ಅಂದ್ರೆಲ್ಲ ಇಷ್ಟ, ಆದರೆ ಅದು ಹತ್ತಿರ ಬರುದಂತ ಹೇಳಿದರೆ ಸ್ವಲ್ಪ ಭಯ ಪಡ್ತಾಳೆ. ಇರಲಿ, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.